ವೀಕ್ಷಕರೇ ನಮಸ್ಕಾರ. ಲವ್ you ಮುದ್ದು ಸಿನಿಮಾ ನಮ್ಮ ಕೆಮಿಸ್ಟ್ರಿ ಆಫ್ ಕರಪ್ಪ ಡೈರೆಕ್ಟರು ಮಾಡಿರುವಂಥದ್ದು. ರೇಷ್ಮಾ ಅವರು ಈ ಸಿನಿಮಾದ ನಾಯಕಿ, ಸಿದ್ದು ಅವರು ನಾಯಕ ನಟ. ಆಮೇಲೆ ನಮ್ಮ ಕನ್ನಡ ನೋಡಿದ್ರೆ ಫಸ್ಟ್ ಹಾಫಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾನೆ. ಈ ಸಿನಿಮಾದಲ್ಲಿ ಮ್ಯೂಸಿಕ್ ಡೈರೆಕ್ಟ್ರು ನಮ್ಮ Aniruddha Sastry ಅಂತ ಹೇಳಿ ಹಾಡುಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ, ರೀ ರೆಕಾರ್ಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ವಿಶೇಷವಾದ ಲವ್ ಸ್ಟೋರಿ ಅಂತ ಹೇಳಿ ನಿಮಗಾಗಲೇ ಗೊತ್ತಾಗಿದೆ ಎಲ್ಲ. ಇವತ್ತೆಲ್ಲ ಮಾರ್ನಿಂಗ್ ಶೋ ನೋಡಿದ್ದೀರಿ, ನಿಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀವಿ. ಒಳ್ಳೆ ಚಿತ್ರಗಳಿಗೆ ಸಪೋರ್ಟ್ ಮಾಡ್ತೀರಿ ಅಂತ ನಮಗೆ ಗೊತ್ತು. ದಯವಿಟ್ಟು ನೀವು ಎಷ್ಟು ದಿನ ಜೊತೇಲಿ ಇರ್ತೀರಿ ನಾವು ಅಷ್ಟು ದಿನ ಚೆನ್ನಾಗಿರ್ತೀವಿ. ನಿಮ್ಮ ಆಶೀರ್ವಾದಗಳು ಮುಖ್ಯ ನಮಗೆ. ಇದನ್ನು ಚೆನ್ನಾಗಿ ಪ್ರಮೋಟ್ ಮಾಡಿ. ಏನು ಅನ್ನಿಸ್ತು ಅಂತ ಹೇಳಿ ಸಿನಿಮಾ ನೋಡೋದು ಆಡಿಯನ್ಸನ್ನು ಕೇಳಿ, ನಾವು ಮಾತಾಡೋಕ್ಕಿಂತ ಅವ್ರು ಮಾತಾಡಿದ್ರೆ ಒಳ್ಳೇದು. ಏನಂದರೆ ಸಿನಿಮಾ ತಂಡದಿಂದ ಒಂದೊಂದು thanks ಹೇಳ್ಬೇಕು ನಿಮಗೆಲ್ಲ ಅಂದ್ಬಿಟ್ಟು ನಾನು ಈ ಬಗ್ಗೆ ಮಾತಾಡ್ತಾ ಇದ್ದೀನಿ. ತುಂಬ ಒಳ್ಳೆ ಚ ಒಳ್ಳೆ ಸಿನಿಮಾ ಆಗಿದೆ. ದಯವಿಟ್ಟು ಪ್ರಮೋಷನ್ ಚೆನ್ನಾಗಿ ಮಾಡಿ, ಹೇಳಿ ನಾಲ್ಕು ಜನಕ್ಕೆ ಹೇಳಿ ಒಳ್ಳೆ ಸಿನಿಮಾ ಇದು, ಹೋಗಿ ನೋಡಿ ಅಂತ ಹೇಳಿ. ನಮಗೆಲ್ಲ ನಿಮ್ಮ ಸಪೋರ್ಟ್ ಬೇಕು. ನಮಸ್ಕಾರ.
ನಮ್ದು ಇವತ್ತು ಫಸ್ಟ್ ಡೇ ಫಸ್ಟ್ ಶೋ ಆಗಿದೆ. ಸೊ ಸಿನಿಮಾ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ನೀವೆಷ್ಟು ಸಪೋರ್ಟ್ ಮಾಡ್ತೀರಾ ಅಷ್ಟು ಚೆನ್ನಾಗಿ ನಮ್ಮ ಸಿನಿಮಾ ಆಗುತ್ತೆ. ನಿಮಗೆ ಜೆನ್ಯೂನಾಗಿ ಸಿನಿಮಾ ನೋಡಿ ಏನು ಅನಿಸಿದೆ ಅದನ್ನು ರಿವ್ಯೂ ಮುಖಾಂತರ ಬರೆದು ಅವ್ರ ವೀಡಿಯೋ ಹಾಕಿ ಶೇರ್ ಮಾಡಿ. Thank you.
ಏನು ಆಡಿಯನ್ಸು ಇವಾಗ ಏನು ನಿನ್ನೆ ಪ್ರೀಮಿಯರ್ ಶೋ ಆಗಲಿ ಇವಾಗಲಿ ಜನಗಳ ಪ್ರತಿಕ್ರಿಯೆ ತುಂಬ ಚೆನ್ನಾಗಿದೆ. ಇದೊಂದು ಫೀಲ್ ಗುಡ್ ಅಲ್ಲ, ಫೀಲ್ ಬೆಟರ್ ಆಗೋ ಸಿನಿಮಾ. ಎಲ್ಲರಿಗೂ ಎಮೋಷ್ನಲಿ ಕನೆಕ್ಟ್ ಆಗುತ್ತೆ, ಅಷ್ಟೇ ಫನ್ನು ಇದೆ, ಎಲ್ಲ ಥರ ಆಸ್ಪೆಕ್ಟ್ ಇದೆ. ಆರಾಮ್ಸೆ ನೀವೆಲ್ಲ ಮುದ್ದುಗಳ ಜೊತೆ, ಫ್ಯಾಮಿಲಿ ಜೊತೆ, ಎಲ್ಲರ ಜೊತೆ ನೋಡೋ ಸಿನಿಮಾ ಇದು.
ನಾನು ಒಂದೇ ಹೇಳೋದು, ನಮ್ಮ ಜನ್ರೇಷನ್ ಕಪಲ್ಸ್ಗೆ ಹಾಗೆ ಎಲ್ಲರೂ ಯಾರ್ಯಾರು ಪ್ರೀತಿಯಲ್ಲಿದ್ದೀರೋ, ಪ್ರೀತಿ ಮಾಡಬೇಕು ಅಂತ ಇದ್ದೀರೋ, ಪ್ರೀತಿ ಪಡ್ಕೊಂಡಿದ್ದೀರೋ, ಎಲ್ಲರೂ ಬಂದು ದಯವಿಟ್ಟು ಈ ಸಿನಿಮಾ ನೋಡಬೇಕು. ಏನಕ್ಕಂದರೆ ಈ ಒಂದು ರಿಯಲ್ ಸ್ಟೋರಿ ಏನಿದೆ, this is an example, this is an inspiration for all our, I mean ನಮ್ಮ ಜನ್ರೇಷನ್ ಕಪಲ್ಸ್ಗೆ ಇದೊಂದು ಇನ್ಸ್ಪಿರೇಷನ್ನು. ಸೊ ದಯವಿಟ್ಟು ಬಂದು ಈ ಸಿನಿಮಾನ ನೋಡಿ. Thank you so much.
Karnataka ರಾಜ್ಯಾದ್ಯಂತ ರಿಲೀಸ್ ಆಗಿದೆ. ಮೊದಲನೇ ಶೋ ಆಯಿತು, ಅದ್ಭುತವಾದ ಪ್ರತಿಕ್ರಿಯೆ. ಇದಕ್ಕಿಂತ ಮುಂಚೆ I think ಸಾಕಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ನೀವು ನೋಡ್ತಾನೆ ಇರ್ತೀರಾ. ಇದೊಂದು ರಿಯಲ್ ಲೈಫ್ ಸ್ಟೋರಿ, ಇದೊಂದು ರಿಯಲ್ ಲೈಫ್ ಸ್ಟೋರಿ ಅಂತ ನಿಮಗೆ ಗೊತ್ತಾಗ್ತಿದೆ. ನನ್ನ ನೈಜ ಘಟನೆ ಮೇಲೆ ಮಾಡಿರುವಂಥ ಚಿತ್ರ ಇದು. ಆಲ್ರೆಡಿ ಸಾಕಷ್ಟು ಜನಕ್ಕೆ ಲವ್ you ಮುದ್ದು ಸಿನಿಮಾ ರಿಲೀಸ್ ಆಗ್ತಿದೆ, ಲವ್ you ಮುದ್ದು ಸಿನಿಮಾ ಇದೊಂದು ರಿಯಲ್ ಸ್ಟೋರಿ ಅಂತ ಗೊತ್ತಾಗಿದೆ. ನೀವು ಕೊಟ್ಟಂಥ ಪ್ರತಿಯೊಂದು ಲೈಕ್ ಇದೆಲ್ಲ, ಪ್ರತಿಯೊಂದು ಕಮೆಂಟ್, ಪ್ರತಿಯೊಂದು ಶೇರ್ ಇದೆಲ್ಲ ಸರ್, ಅದೆಲ್ಲ ಪ್ರತಿಯೊಂದು ಹೆಜ್ಜೆಯಾಗಿ ಥಿಯೇಟರ್ನ ಬಂದು ಈ ಸಿನಿಮಾ ನೋಡಿ ನಮ್ಮ ಹರಸಿ ಹಾರೈಸಿ ಅಂತ ಕೇಳ್ಕೊಳ್ತೀನಿ. ಖಂಡಿತವಾಗ್ಲೂ ನಿಮ್ಮ ಮನ ಮನಸ್ಸಿಗೆ ಮುಟ್ಟೆ ಮುಟ್ಟುತ್ತೆ. ಧನ್ಯವಾದ.
ಈ ಚಿತ್ರ ಮಾಡೋದಕ್ಕೆ ಮುಖ್ಯ ಕಾರಣ ನಮ್ಮ ನಿರ್ಮಾಪಕರು. ಅವರೀಗ ಬ ಮಾತಾಡ್ತಾರೆ ಒಂದೆರಡು ಮಾತು. ಆಮೇಲೆ ಇದರಲ್ಲಿ ನನ್ನ ಮಗಳು ಒಂದು ಪಾತ್ರ ಮಾಡಿದ್ದಾಳೆ. ನಿಮ್ಮ ಆಶೀರ್ವಾದ.
ಚಿಕ್ಕ ಪಾತ್ರದಲ್ಲಿ ನಾನು ಅಭಿನಯಿಸಿದ್ದೀನಿ. ತುಂಬ ಖುಷಿ ಆಗ್ತಾ ಇದೆ ಈ ಮೂವಿಲಿ ಮಾಡೋದಕ್ಕೆ ನನಗೂ. ತುಂಬ ಏನಂತಂದರೆ ಇದು ರಿಯಾಲಿಸ್ಟಿಕ್ ಸ್ಟೋರಿ ಆಗಿರೋದ್ರಿಂದ ಹೀರೋ ಹೀರೋಯಿನ್ ಆ್ಯಕ್ಟಿಂಗ್ ಮಾತ್ರ ತುಂಬ ಚೆನ್ನಾಗಿದೆ. ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಖುಷಿಯಾಗಿ ನಿಂತು ನೋಡಬೇಕು. ತುಂಬ ಒಳ್ಳೆ ಫೀಲ್ ಕೊಡುತ್ತೆ ನಿಮ್ಗಳಿಗೆಲ್ಲರಿಗೂ. ಈ ಕಾಲದಲ್ಲಿ ಇಲ್ಲದಿರೋ ಲಾಯಲ್ಟಿ ಮತ್ತು ಏನಂತಾರೆ ಡೆಡಿಕೇಶನ್ ಅನ್ನೋದು ಈಗಿನ ಲವರ್ಸ್ಗಾಗಿರ್ಬೋದು, ನ್ಯೂ ಕಪಲ್ಸ್ಗಾಗಿರ್ಬೋದು, ಅದು ಬೇಕೇ ಬೇಕು. ಒಳ್ಳೆ ಏನಂದರೆ ಒಳ್ಳೆ ಮೀನಿಂಗ್ ಇದೆ, ಒಳ್ಳೆ ಏನಂತಾರೆ ಮಾರಲ್ ಇದೆ. ತುಂಬ ಇಷ್ಟ ಆಗುತ್ತೆ ಸ್ಟೋರಿ, ಎಲ್ಲರಿಗೂ ಇಷ್ಟ ಆಗುತ್ತೆ.
ಇದು ಯಾರ್ದು ಬಗ್ಗೆ?